ಹಲೋ ಸ್ನೇಹಿತರೆ, ಜೀ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ lakshmi nivasa ಧಾರಾವಾಹಿಯ ಹರೀಶ್ ಅವರ ಪಾತ್ರ ತುಂಬ ಅದ್ಭುತವಾಗಿ ಮೂಡಿಬರುತ್ತಿದೆ. ಹಾಗೆ ಅವರ ನಿಜ ಜೀವನದ ಬಗ್ಗೆ ನಿಮಗೆ ತಿಳಿದಿರುವುದಿಲ್ಲ. ನಾನು ಕೆಲವೊಂದು ವಿಷಯಗಳನ್ನ ನಿಮ್ಮ ಹತ್ರ ತಿಳಿಸ್ತಿದ್ದೀನಿ. ಹಾಗೆ ಅವರ ನಿಜವಾದ ಹೆಸರು ಅಜಯ್ ರಾಜ್. ಅವರು ಬಾಲನಟನಾಗಿ ಅಭಿನಯಿಸಿದ್ದಾರೆ. ರವಿಚಂದ್ರನ್ ಅವರ ಜೊತೆ ದೊಡ್ಡ ದೊಡ್ಡ ಇಂಥ ಸ್ಟಾರ್ಗಳ ಜೊತೆ ಅವರು ಅಭಿನಯಿಸಿದ್ದಾರೆ. ಹಳ್ಳಿ ಮೇಷ್ಟ್ರು ಸಿನಿಮಾದಲ್ಲಿ ಏ ಏನು ಸೆಕೆಂಡ್ ಹ್ಯಾಂಡ್ಲು ಗಂಡನ ಮದುವೆ ಆಗ್ತಿದ್ಯಾ, ಚೀಚಿ ನಿನಗೆ ನಾಚಿಕೆ ಆಗಲ್ವಾ ಅನ್ನೋ ಡೈಲಾಗ್ ಮೂಲಕ ಫೇಮಸ್ ಆದ ಅಜಯ್ ರಾಜ್ ಇವರೇ ಇವರೇ ಆ ಬಾಲನಟ. ಹಾಗೆ ಅವರು ಯಶ್ ಕೂಡ ಇವರ ಬಾಲ ಸ್ನೇಹಿತ ಅಂತ ಕೆಲವೊಂದು ಇಂಟರ್ವ್ಯೂವಲ್ಲಿ ಅವರೇ ಮನಬಿಚ್ಚಿ ಯಶ್ ಬಗ್ಗೆ ಮಾತಾಡಿದ್ದಾರೆ. ಯಶ್ನ ನಾನು ಝೀರೋ ಆದಾಗಿಂದನೂ ನೋಡಿದ್ದೀನಿ. ಅವನು ಕೆಲವೊಂದು ಸಲ ಕಡಲೆಪುರಿ ಹಾಗೂ ನೀರನ್ನ ಕುಡಿದು ಕೂಡ ಕಾಲನ ಕಳೆದಿದ್ದಾನೆ. ಅಷ್ಟು ಬಡತನದಿಂದ ಅವನು ಮೇಲ್ಗಡೆ ಬಂದಿರೋ ಬಂದಿದ್ದಾನೆ. ಹಾಗೆ ಅವನು ನನಗೆ ಒಂದಿನ ಹೇಳಿದ್ದ, ಇಲ್ಲ ಮಗ ನಾನು ಸ್ಟಾರ್ ಹಾಗೆ ಆಗ್ತೀನಿ, ಒಂದಲ್ಲ ಒಂದು ದಿನ ಹಾಗೆ ಆಗ್ತೀನಿ ಅಂತ ನನ್ನ ಮುಂದೆನೇ ಹೇಳಿದ್ದ. ಇನ್ನು ಕೆಲವೊಂದು ಟೈಮ್ ಅವನಿಗೆ ಮನೆ ಇರಲಿಲ್ಲ. ಆಗ ಕೆಲವು ಸ್ವಲ್ಪ ದಿನ ನಮ್ಮ ಮನೇಲಿ ಬಂದು ಅವನು ಇದ್ದ. ಅಷ್ಟು ನಾವಿಬ್ಬರು ಕ್ಲೋಸ್ ಫ್ರೆಂಡ್ ಅಂತ ಹೇಳಿದ್ದಾರೆ. ಹಾಗೆ ಯಶ್ ಅವ್ರನ್ನ ವೀಕೆಂಡ್ ವಿತ್ ರಮೇಶ್ ಕಾರ್ಯಕ್ರಮಕ್ಕೆ ಕರ್ಕೊಂಡು ಬಂದಾಗ ಗೆಸ್ಟಾಗಿ ಅಜಯ್ ರಾಜ್ ಕೂಡ ಅವರ ಫ್ರೆಂಡಾಗಿ ಫ್ರೆಂಡ್ಗಳ ಗ್ರೂಪಲ್ಲಿ ಒಬ್ಬರಾಗಿ ಬಂದಿದ್ದರು. ಆಗ ಅವರು ಅಜಯ್ ರಾಜ್ ಬಗ್ಗೆ ಯಶ್ ಅವರು ಮನಬಿಚ್ಚಿ ಮಾತಾಡಿರ್ತಾರೆ. ಹಾಗೆ ಅಜಯ್ ರಾಜ್ ಅವರದು ಲವ್ ಮ್ಯಾರೇಜ್. ಅವರು ಮದುವೆ ಆಗಿರೋ ನಟಿ ಕೂಡ ಅದ್ಭುತ ದೊಡ್ಡ ನಟಿ ಕೂಡ ಆಗಿದ್ದಾರೆ. ಅವರು ಮುಂಚೆ ಹಿಟ್ಲರ್ ಕಲ್ಯಾಣ ಧಾರಾವಾಹಿಯ ಸರಸ್ವತಿ ಅನ್ನೋ ಪಾತ್ರದಲ್ಲಿ ಕಾಣಿಸಿಕೊಂಡಿರ್ತಾರೆ. ಈಗ ತೆಲುಗು, ತಮಿಳ್, ಹಿಂದಿ ಈ ಥರ ಆಲ್ಮೋಸ್ಟ್ ಎಲ್ಲ ಸೀರಿಯಲಲ್ಲೂ ಕೂಡ ಇವರು ಆ್ಯಕ್ಟ್ನ ಮಾಡ್ತಾ ಇದ್ದಾರೆ. ಈಗ ಪ್ರಸ್ತುತ ಅವರು ಜೀ ಕನ್ನಡ ತೆಲುಗು ಅಲ್ಲಿ ವೈದೇಹಿ ಪರಿಣಯ ಅನ್ನೋ ಲೀಡ್ ಆ್ಯಕ್ಟರ್ ಆಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಇವರದ್ದು ಕೊರೋನಾದಲ್ಲಿ ಮದುವೆ ಆಗಿರುತ್ತದೆ. ಇವ್ರದ್ದು ಲವ್ ಮ್ಯಾರೇಜ್ ಕೂಡ. ಅದು ಹೇಗಪ್ಪ ಅಂದರೆ, ಅವು ಅಜಯ್ ರಾಜ್ ಅವರ ಅಪ್ಪ ಹಾಗೂ ವೈದೇಹಿಯಲ್ಲಿ ಸೀರಿಯಲ್ ಆ್ಯಕ್ಟ್ನ ಹೀರೋಯಿನ್ ಅಪ್ಪ ಕೂಡ ಇಬ್ಬರು ಕೂಡ ಒಂದೇ ಕಡೆ ಕೆಲಸ ಮಾಡ್ತಾ ಇರ್ತಾರಂತೆ. ಸೊ ಕ್ಯಾಮ್ರಾಮ್ಯಾನ್ ಆಗಿ. ಸೊ ಹಾಗಾಗಿ ಅವ್ರುಗಳ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಬಂದು ಅವಾಗಿಂದನೇ ಇಬ್ಬರು ಒಬ್ರನ್ನೊಬ್ರು ಇಷ್ಟಪಟ್ಟು ಮದುವೆ ಆಗಿರ್ತಾರೆ. ಕೊರೋನಾ ಟೈಮಲ್ಲಿ ಮದುವೆ ಅನ್ನೋದು ಅವರಿಗೆ ಬೇಜಾರಾಗಿತ್ತಂತೆ. ಅಜಯ್ ರಾಜ್ ಅವರ ಲಿಸ್ಟಲ್ಲಿ ಮೂರು ಸಾವಿರ ಜನ ಗೆಸ್ಟ್ ಲಿಸ್ಟ್ ಇತ್ತಂತೆ. ಆದರೆ ಅನಾಕರಣ ಏನೂ ಮಾಡೋಕ್ಕಾಗಲ್ಲ. ಸೊ ಕೊರೋನಾದಲ್ಲಿ ಸಿಂಪಲ್ಲಾಗಿ ಮದುವೆ ಮುಗೀತಂತೆ ಅಂತ ಅವರೇ ಕೆಲವೊಂದು ಇಂಟರ್ವ್ಯೂವಲ್ಲಿ ಹೇಳ್ಕೊಂಡಿದ್ದಾರೆ. ಹಾಗೆ ಈಗೇನು ಮಕ್ಕಳೇ ಮದುವೆ ಮದುವೆ ಆಯಿತು, ಮಕ್ಕಳು ಯಾವಾಗಪ್ಪ ಅಂತ ಸಿಲ್ಲಿಯಾಗಿ ಕೇಳಿದಾಗ, ನೋಡಿ ಸರ್ ಅದೆಲ್ಲ ತಂತಾನಾಗೆ ನಡೆಯುತ್ತೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು ಅಂತ ಆನ್ಸರ್ನ ಮಾಡಿದ್ರು. ತುಂಬ ಮೆಚೂರ್ಡ್ ಥಿಂಕ್ ಇರೋ ಒಬ್ಬ ಪರ್ಸನ್ ಪರ್ಸ್ನಾಲಿಟಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಕನ್ನಡದ ಮೇಲೆ ಅತಿಯಾದ ಪ್ರೀತಿ, ಕಾಳಜಿ ಹಾಗೂ ಅಭಿಮಾನ ಇಟ್ಕೊಂಡಿರೋ ದೊಡ್ಡ ಕಲಾವಿದ ಇವರು. ಇವರಿಗೆ ಭಂಡಾರನೇ ಅವ್ರ ತಲೆಯಲ್ಲಿ ಇದೆ ಅಂತ ತುಂಬ ಕಡೆ ಹೇಳಿದ್ದಾರೆ. ಹಾಗೆ ಅವರಿಗೆ ತುಂಬ ಬುಕ್ಸ್ಗಳು ಓದ್ತಾರಂತೆ. ತುಂಬ ಅಂದರೆ ತುಂಬ ಅವರಿಗೆ ಈ ಕನ್ನಡ ಇಂಡಸ್ಟ್ರಿ ಮೇಲೆ ತುಂಬ ಆಸೆ ಇದೆ ಅಂತ ಅವರು ಕೆಲವೊಂದು ಇಂಟರ್ವ್ಯೂವಲ್ಲಿ ಹೇಳ್ಕೊಂಡಿದ್ದಾರೆ. ಇಲ್ಲಿಗೆ ಇವರ ಬಗ್ಗೆ ಮುಗೀತು ಫ್ರೆಂಡ್ಸ್. ನಮ್ಮ ಚಾನಲ್ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ.